U plus ನ್ಯೂಸ್ಗೆ ಸ್ವಾಗತ. ನಾನು ಅಂಜನ್ ಕೆ ಕುಂದರ್. ಮೈಸೂರಿನಲ್ಲಿ ದಸರಾ ಗಜಪಡೆ ದಾಂಧಲೆ. ಆಹಾರ ಸೇವಿಸುವಾಗ ಆನೆಗಳ ಕಿತ್ತಾಟ. ಕೋಡಿ ಸೋಮೇಶ್ವರ ದೇವಸ್ಥಾನದ ಬಳಿ ದಾಂಧಲೆ. ಜಯಮಾರ್ತಂಡ ದ್ವಾರದ ಮೂಲಕ ಹೊರಬಂದ ಆನೆಗಳು. ಗೇಟ್ ಬಳಿ ಇದ್ದ ಬ್ಯಾರಿಕೇಡ್ ಬಿಸಾಡಿ ನುಗ್ಗಿದ ಗಜಪಡೆ. ಫುಟ್ಪಾತ್ ಮೇಲಿದ್ದ ಅಂಗಡಿಯತ್ತ ಲಗ್ಗೆ. ಮುಖ್ಯ ರಸ್ತೆಯವರೆಗೂ ಅಟ್ಟಾಡಿಸಿಕೊಂಡು ಓಡಿದ ಆನೆ. ಆನೆಗಳ ಕಾದಾಟಕ್ಕೆ ಚೆಲ್ಲಾಪಿಲ್ಲಿಯಾಗಿ ಓಡಿದಂತಹ ಪ್ರವಾಸಿಗರು. ಎಸ್, ನೋಡ್ತಾ ಇದ್ದೀರಿ, ಮೈಸೂರಿನಲ್ಲಿ ಏನು ದಸರಾಕ್ಕೆ ಸಿದ್ಧತೆಯನ್ನ ಮಾಡಲಾಗ್ತಾ ಇತ್ತು. ಆ ಸಂದರ್ಭದಲ್ಲಿ ಆನೆಗಳ ನಡುವೆ ಕಾದಾಟ ನಡೆದಿರುವಂಥದ್ದನ್ನ ನೋಡ್ತಾ ಇದ್ರಿ. ಬ್ರೇಕಿಂಗ್ ನ್ಯೂಸ್ ಬರ್ತಾ ಇದೆ. ಅಂದ್ರೆ ಅಲ್ಲಿ ಕೆಲವು ಕಾಲ ಆತಂಕದ ವಾತಾವರಣ ಉಂಟಾಗಿದೆ. ಯಾಕಂತ ಹೇಳಿದ್ರೆ Mysore ಅಂತ ಹೇಳಿದ್ರೆ ಗೊತ್ತಿದೆ ನಿಮಗೆ, ಪ್ರವಾಸಿಗರ ತಾಣ. ಮೈಸೂರು ಅರಮನೆಯನ್ನು ನೋಡೋದಕ್ಕೆ ಅಂತ ಹೇಳಿ ತುಂಬಾ ಮಂದಿ ಪ್ರವಾಸಿಗರು ಬರ್ತಾರೆ. ಆ, ಜೊತೆಗೆ ಆ, ಅಂದ್ರೆ ದಸರಾ ಏನು ಬರ್ತಾ ಇದೆ, ಅದಕ್ಕೆ ಪೂರ್ವ ಸಿದ್ಧತೆಗಳು ನಡೀತಾ ಇದೆ, ತಾಲೀಮುಗಳು ನಡೀತಾ ಇದೆ. ಹಾಗಾಗಿ ಈ ಸಂದರ್ಭ ಏನಾಗಿದೆ ಅಂತ ಹೇಳಿದ್ರೆ ಅಲ್ಲಿ ಎರಡು ಆನೆಗಳ ನಡುವೆ ಕಾದಾಟ ಶುರುವಾಗಿದೆ. ಧನಂಜಯ ಜೊತೆಗೆ ಕಂಜನ್, ಅಂದ್ರೆ ಧನಂಜಯ ಆನೆ ಏನಿದೆ ಅದು ಕಂಜನ್ ಆನೆಗೆ ಆ ಏನು ಗಾಯವನ್ನ ಉಂಟು ಮಾಡಿದೆ. ಅಂದ್ರೆ ಆಹಾರ ಸೇವಿಸುವಂತಹ ಸಂದರ್ಭದಲ್ಲಿ ಈ ಎರಡು ಆನೆಗಳ ನಡುವೆ ಗಲಾಟೆ ಆಗಿದೆ. ಆ, ಏನಾಗಿದೆ ಅಂತ ಹೇಳಿದ್ರೆ ಈ ಸಂದರ್ಭ ಕಂಜನ ಆನೆ ಕೋಪದಿಂದ ಧನಂ ಕಂಜನ ಆನೆಗೆ ಏನು ಧನಂಜಯ ಆನೆ ತಿವಿಯುತ್ತೆ. ಗಜಪಡ ದಾಂಧಲೆಯ ಬಗ್ಗೆ D C F doctor I B Prabhugouda ಸ್ಪಷ್ಟನೆ. ಆಹಾರ ಕೊಡುವಾಗ ಕಂಜನ್ ಮತ್ತು ಧನಂಜಯ ಮಧ್ಯೆ ಜಗಳ ಆಗಿದೆ. ಕಾಡಾನೆಗಳ ಸ್ವಭಾವ ಹಾಗೇ ಇರ್ತದೆ, ಯಾರು ಈ ಬಗ್ಗೆ ಆತಂಕ ಪಡುವಂತಹ ಅಗತ್ಯ ಇಲ್ಲ. ಆನೆಗಳಿಗೆ ಆಹಾರ ಕೊಡುವಾಗ ಹೆಣ್ಣಾನೆ ಜೊತೆಯಲ್ಲಿ ಇರ್ತಾ ಇತ್ತು. ನಿನ್ನೆ ಆಹಾರ ಕೊಡುವಂತಹ ಸಂದರ್ಭದಲ್ಲಿ ಹೆಣ್ಣಾನೆ ಜೊತೆಯಲ್ಲಿ ಇರಲಿಲ್ಲ. ಹೀಗಾಗಿ ಆನೆಗಳ ಮಧ್ಯೆ ಕಾದಾಟ ಆಗಿದೆ.
ಅರಮನೆಯಿಂದ ಹೊರಗಡೆ ಬರ್ತಾ ಇದ್ದಂತೆ ಆನೆಗಳು ನಿಯಂತ್ರಣಕ್ಕೆ ಬಂದಿದೆ. ಕಂಜನ್ ಮತ್ತೆ ಧನಂಜಯ ಆನೆಗೆ ಮದ ಬಂದಿಲ್ಲ. D C F doctor I B Prabhugouda ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ನೋಡ್ತಿರ್ಬೋದು, ಆ ದೃಶ್ಯವನ್ನ ಗಮನಿಸ್ತಾ ಹೋಗಿ ಯಾವ ರೀತಿ ಆನೆಗಳು ದ್ವಾರದಿಂದ ಹೊರಗಡೆ ಬರ್ತಾ ಇರುವ ಇದೆ ಅನ್ನೋದನ್ನ ನೋಡ್ತಾ ನೋಡ್ತಾ ಇದ್ದೀನಿ ನೀವು. ಅಂದ್ರೆ ದಸರಕ್ಕೆ ತಾಲೀಮನ್ನ ನಡೆಸ್ತಾ ಇರುವಂತಹ ಸಂದರ್ಭದಲ್ಲಿ ಏನಾಗಿತ್ತು, ಸೊ ಆ ಸಂದರ್ಭದಲ್ಲಿ ಆಗಿರುವಂತಹ ಒಂದು ಆನೆಗಳ ಗಲಾಟೆ ಇದು. ಅಂದ್ರೆ ಆ ಸಂದರ್ಭದಲ್ಲಿ ಪ್ರವಾಸಿಗರು ಕೂಡ ಇರ್ತಾರೆ. ಯಾಕಂತ ಹೇಳಿದ್ರೆ ಆ ಮೈಸೂರಿನ ಆ ಒಂದು ಪ್ರದೇಶ ಏನಿದೆ ರಾತ್ರಿಯ ವೇಳೆ ತುಂಬಾನೇ ಸುಂದರವಾಗಿರುತ್ತೆ. ಆ ಸಂದರ್ಭವನ್ನು ನೋಡೋದಕ್ಕೆ, ಅಂದ್ರೆ ಆ ಲೈಟಿಂಗ್ಸ್ಗಳನ್ನು ನೋಡೋದಕ್ಕೆ, ಆ ಅರಮನೆಯ ಸೌಂದರ್ಯವನ್ನು ಕಣ್ಣು ತುಂಬಿಕೊಳ್ಳೋದಕ್ಕೆ ಅಂತಾನೆ ಹೇಳಿ ಅಲ್ಲಿ ಪ್ರವಾಸಿಗರು ಬಂದಿರ್ತಾರೆ. ಈಗ ಆನೆಗಳ ಕಾದಾಟ ಏನಾಯಿತು ನಿನ್ನೆ, ಸೊ ಈ ಸಂದರ್ಭ ಪ್ರವಾಸಿಗರು ಕೂಡ ಭಯಭೀತರಾಗಿ ಚೆಲ್ಲಾಪಿಲ್ಲಿಯಾಗಿ ಓಡಿ ಹೋಗಿದ್ದಾರೆ. ಅಂದ್ರೆ ಇಲ್ಲಿ ಎರಡು ಆನೆಗಳ ನಡುವೆ ಕಾದಾಟ ಆಗಿರುವಂಥದ್ದು. ಜೊತೆಗೇನು ಅಂತ ಹೇಳಿದ್ರೆ ಕೆಲವೊಬ್ಬರು ಅದಕ್ಕೆ ಎರಡು ಆನೆಗಳಿಗೆ, ಧನಂಜಯ ಮತ್ತೆ ಕಂಚನ ಆನೆ ಏನಿದೆ ಆ ಎರಡು ಆನೆಗಳಿಗೆ ಕೂಡ ಮದ ಬಂದಿದೆ ಅಂತ ಹೇಳಿ ಏನು ಮಾತನಾಡ್ಕೊಳ್ತಾ ಇದ್ರು. ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಅಲ್ಲಿನ ಯಾರು D C F doctor I B Gowda ಸ್ಪಷ್ಟನೆಯನ್ನು ಕೂಡ ಕೊಟ್ಟಿದ್ದಾರೆ. ಏನು ಅಂತ ಹೇಳಿದ್ರೆ ಪ್ರತಿ ಸಂದರ್ಭ ಕೂಡ ಏನು ಗಂಡನೆಗಳ ಸ್ವಭಾವ ಹಾಗೆ ಇರುತ್ತೆ, ಹೆಣ್ಣಾನೆ ಪ್ರತಿ ಸಂದರ್ಭದ ಜೊತೆಯಲ್ಲಿರುತ್ತೆ. ಊಟ ಕೊಡುವಂಥ ಸಂದರ್ಭದಲ್ಲಿ ಅದಕ್ಕೇನು ಆಹಾರವನ್ನು ಕೊಡ್ತಾರೆ ಆ ಸಂದರ್ಭದಲ್ಲಿ ಹೆಣ್ಣಾನೆ ಜೊತೆಯಲ್ಲಿರುತ್ತೆ. ಆವತ್ತು ಇರಲಿಲ್ಲ. ಸೊ ಆ ಸಂದರ್ಭದಲ್ಲಿ ಏನು ಧನಂಜಯ ಆನೆ ಕಂಜನ ಆನೆಗೆ ತಿವಿತವನ್ನು ಉಂಟು ಮಾಡಿದೆ. ಮದ ಬಂದಿಲ್ಲ ಆನೆಗಳಿಗೆ, ಯಾರು ಕೂಡ ಭಯ ಪಡಬೇಕಾಗಿಲ್ಲ, ಶಾಂತ ಆಗಿದೆ ಪರಿಸ್ಥಿತಿ. ಪ್ರವಾಸಿಗರು ಏನು ಮಾಡಬೇಕು ಅಂತ ಹೇಳಿದ್ರೆ, ಈಗ ದಸರಾ ಸಂದರ್ಭ ಆಗಿರೋ ಏನು ದಸರಾ ಸಂದರ್ಭಕ್ಕೆ ತಾಲೀಮನ್ನು ನಡೆಸ್ತಾ ಇರೋದ್ರಿಂದ ದೂರದಿಂದನೇ ಆನೆಗಳನ್ನು ನೋಡಬೇಕು. ಕೆಲವೊಬ್ಬರಿಗೆ ಹತ್ತಿರದಿಂದ ಹೋಗಿ ಆನೆಯನ್ನು ನೋಡಿ ಅದರ ಸೌಂದರ್ಯವನ್ನು ಕಣ್ತುಂಬಿಕೊಳ್ಬೇಕು, ಜೊತೆಗೆ ಫೋಟೋವನ್ನು ತೆಗೆಸಿಕೊಳ್ಬೇಕು ಅನ್ನುವಂತಹ ಒಂದು ಮನಸ್ಸಿರುತ್ತೆ. ಬೇಡ ಅಂಥದ್ದೊಂದು. ಯಾಕಂತ ಹೇಳಿದರೆ ಆ ರೀತಿಯ ಒಂದು ಮೋಹಕ್ಕೆ ಒಳಗಾಗಿ, ಅಂದರೆ ಆ ಫೋಟೋವನ್ನು ತೆಗೆಸಿಕೊಳ್ಳುವಂತಹ ಒಂದು ಏನಿರುತ್ತೆ ಮನಸ್ಥಿತಿ ಏನಿರುತ್ತೆ ಆ ಸಂದರ್ಭದಲ್ಲಿ ಏನಾದರೂ ಪ್ರಾಣಿಗಳಲ್ವಾ, ಅವುಗಳಿಗೆ ಹೇಳೋದಕ್ಕೆ ಆಗೋದಿಲ್ಲ, ಏನು ಮಾಡ್ತವೆ ಆ ಸಂದರ್ಭದಲ್ಲಿ ಅನ್ನೋದು ಹೇಳಿಕ್ಕಾಗಲ್ಲ. ಹಾಗಾಗಿ ಹತ್ತಿರಕ್ಕೆ ಹೋಗಬೇಡಿ ಯಾರು ಕೂಡ, ದೂರದಿಂದಲೇ ನೋಡಿ ಅದನ್ನು ಸೌಂದರ್ಯವನ್ನು ಕಣ್ತುಂಬಿಕೊಳ್ಳಿ, ಆನೆಯನ್ನು ನೋಡಿ. ಯಾಕಂದರೆ ಕಾಡಿಗೆ ಹೋಗಿ ಆನೆಯನ್ನು ನೋಡುವಂಥ ಸಾಧ್ಯತೆಗಳು ತುಂಬ ಕಷ್ಟ ಇರುತ್ತೆ, ಸಫಾರಿ ಹೋಗಬೇಕಾಗಿರುತ್ತೆ, ಕೆಲವೊಬ್ಬರಿಗೆ ಹೋಗ್ಲಿಕ್ಕಾಗಲ್ಲ, ಹೋಗ್ಲಿಕ್ಕಾಗುತ್ತೆ, ಅದು ಬೇರೆ ವಿಚಾರ. ಆದರೆ ಆನೆಗಳನ್ನು ನೀವು ಹತ್ತಿರದಿಂದ ಹೋಗಿ ನೋಡಬೇಡಿ, ಹತ್ತಿರದಿಂದ ನೋಡಿದರೆ ಸಮಸ್ಯೆ ಆಗುತ್ತೆ. ಸೊ ಹೀಗಾಗಿ ಜಾಗ್ರತೆ ಮಾಡಿ ಅಂತೇಳಿ ಅಲ್ಲಿನ ಅದು ಡಿ ಸಿ ಎಫ್ ಪ್ರಭುಗೌಡ ಸ್ಪಷ್ಟನೆಯನ್ನು ಕೊಟ್ಟಿರುವಂಥದ್ದು. ಜೊತೆಗೇನು ಅಂತ ಹೇಳಿದರೆ ಅದು ಏನಾಗಿತ್ತು ಅಂತ ಹೇಳಿದ್ರೆ ರಾತ್ರಿ ಅದು ದಾಂಧಲೆ ಆಗಿರುವಂಥದ್ದು. ಜೊತೆಗೆ ಇವತ್ತೇನು ಅಂತ ಹೇಳಿದರೆ ಯಾವತ್ತು ತಾಲೀಮನ್ನು ನಡೆಸ್ತಾರೆ ಅದೇ ರೀತಿ ತಾಲೀಮನ್ನು ನಡೆಸಲಾಗ್ತಾ ಇದೆ. ಜೊತೆಗೇನು ಅಂತ ಹೇಳಿದರೆ ಈಗ ತಾಲೀಮೇನು ನಡೆಸ್ತಾ ಇದ್ದಾರೆ ಅಲ್ಲಿ ಆಗಲೇ ಹೇಳ್ತಾ ಇದ್ವಿ ಏನು ಅಂತ ಹೇಳಿದ್ರೆ ಧನಂಜಯ ಮತ್ತು ಕಂಚನ್ ಆನೆ ಏನಿದೆ ಆ ಎರಡು ಆನೆಗಳು ಕೂಡ ಆ ತಾಲೀಮಿನಲ್ಲಿ ಇದ್ದಾವೆ ಅನ್ನುವಂಥ ಮಾಹಿತಿಗಳು ನಮಗೆ ಲಭ್ಯ ಆಗಿದೆ. ಅದು ನಡೀತಾ ಇರುವಂಥದ್ದು ಕೂಡ ಅಭಿಮನ್ಯು ನೇತೃತ್ವದಲ್ಲಿ ನಡೆದಂತಹ ಈ ಗಜಪಡೆಯ ತಾಲೀಮು, ಆ ಸಂದರ್ಭ ತಾಲೀಮನ್ನು ನಡೆಸ್ತಾ ಇರುವಂಥದ್ದು. ಒಂದೇ ಸಾಲಿನಲ್ಲಿ ಸಾಗಿದ್ರು ಕಂಜನ್ ಆ ಧನಂಜಯ ಆನೆ ದೂರ ದೂರ ಇದೆ ಅಂತ. ಅಂದರೆ ಈಗ ಒಂದೇ ಸಾಲಿನಲ್ಲಿ ಆ ಎರಡೂ ಆನೆಗಳು ಕೂಡ ಇದೆ, ಆದರೆ ಕಂಜನ್ ಮತ್ತು ಧನಂಜಯ ಆನೆ ಇದೆ ದೂರ ದೂರ ಇದೆ. ಜೊತೆಗೆ ಆನೆಗಳ ಸಾಲಿನಲ್ಲಿ ನಾಲ್ಕನೇ ಆನೆಯಾಗಿ ಕಂಜನ್ ಹಾಗೂ ಕೊನೆಯಲ್ಲಿ ಧನಂಜಯ ಸಾಕ್ತಾ ಇರುವಂಥದ್ದು. ಸದ್ಯ ಎರಡು ಆನೆಗಳು ಕೂಡ ಶಾಂತವಾಗಿದೆ, ದ್ವೇಷ ಏನು ಇಲ್ಲ, ಅಂದರೆ ತಿವಿತ ಉಂಟು ಮಾಡೋದು ಹಾಗೆ ಏನು ಕೂಡ ಇಲ್ಲ. ಅಂದರೆ ಈಗ ಡಾಕ್ಟರ್ ಏನು ಡಿ ಡಿ ಸಿ ಎಫ್ ಏನಿದ್ದಾರೆ ಅವರು ಮಾಹಿತಿಯನ್ನು ಕೊಟ್ಟಿದ್ರು, ಹೆಣ್ಣಾನೆ ಗಂಡ ಊಟ ಗಂಡನಿಗೆ ಊಟವನ್ನು ಕೊಡುವಂಥ ಸಂದರ್ಭದಲ್ಲಿ, ಈಗ ಧನಂಜಯ ಆನೆಗೆ ಊಟ ಕೊಡುವಂಥ ಸಂದರ್ಭದಲ್ಲಿ ಯಾವಾಗಲೂ ಕೂಡ ಅಲ್ಲಿ ಹೆಣ್ಣಾನೆ ಇರ್ತಾ ಇತ್ತು, ಆ ಸಂದರ್ಭದಲ್ಲಿ ಇರಲಿಲ್ಲ. ಹಾಗಾಗಿ ಅದನ್ನು ಅದು ತಿವಿತವನ್ನು ಉಂಟು ಮಾಡಿರ್ಬೋದು. ಆದರೆ ಗ ಏನು ಮದ ಬಂದಿಲ್ಲ ಆನೆಗೆ. ಸೊ ಹಾಗಾಗಿ ಸದ್ಯ ಏನು ಅಂತೇಳಿದ್ರೆ ಎರಡು ಆನೆಗಳು ಕೂಡ ಶಾಂತ ಆಗಿದೆ. ಜೊತೆಗೇನು ಅಂತ ಹೇಳಿದ್ರೆ ಏನೂ ಸಮಸ್ಯೆ ಆಗಬಾರ್ದು ಅಂತ ಹೇಳಿ ಅಲ್ಲಿ ಅರಣ್ಯ ಇಲಾಖೆ ಹಾಗೂ ಸಿಬ್ಬಂದಿ ಕುಡುಗಳು ಸಿಬ್ಬಂದಿಗಳು ಕೂಡ ಅಲ್ಲಿ ಎಚ್ಚರಿಕೆಯನ್ನು ವಹಿಸ್ತಿದ್ದಾರೆ. ಯಾಕಂತ ಹೇಳಿದ್ರೆ ನಾವು ಆವಾಗಲೇ ಮಾತನಾಡ್ತಾ ಹೇಳ್ತಾ ಇದ್ವಿ ಏನು ಅಂತ ಹೇಳಿದ್ರೆ ಪ್ರವಾಸಿಗರು ದೇಶ ವಿದೇಶಗಳಿಂದ ವಿವಿಧ ರಾಜ್ಯಗಳಿಂದ ಅಲ್ಲಿ ಪ್ರವಾಸಿಗರು ಬರ್ತಾರೆ. ಅಂದರೆ ಆ ಸೌಂದರ್ಯನ ಕಣ್ತುಂಬಿಕೊಳ್ಬೇಕಂತ ಬರ್ತಾರೆ. ಜೊತೆಗೆ ಅಲ್ಲಿನ ತಾಲೀಮನ್ನು ಅದು ಕೂಡ ಈ ಸಂದರ್ಭದಲ್ಲಿ ದಸರಾಕ್ಕೆ ಸಿದ್ಧತೆ ನಡೆಸ್ತಾ ಇರುವಂತಹ ತಾಲೀಮನ್ನು ನೋಡೋದೇ ಒಂದು ಕಣ್ಣಿಗೆ ಹಬ್ಬ ಅಂತ ಹೇಳ್ಬೋದು. ಸೊ ಹಾಗಾಗಿ ಅದನ್ನು ನೋಡಿದಾಗೂ ಆಗುತ್ತೆ, ಅರಮನೆ ಸೌಂದರ್ಯನ ಕಣ್ತುಂಬಿಕೊಳ್ಳ ತಂಬಿ ಕಣ್ಣನ್ನು ಕಣ್ತುಂಬಿಕೊಂಡ ಹಾಗೆ ಕೂಡ ಆಗುತ್ತೆ ಅನ್ನುವಂಥ ದೃಷ್ಟಿಯಿಂದ ತುಂಬ ಮಂದಿ ಅಲ್ಲಿಗೆ ಬರ್ತಾರೆ. ಗೊತ್ತಿದೆ ನಿಮಗೆ ಮೈಸೂರು ದಸರಾ ಯಾವ ರೀತಿ ನಡೆಯುತ್ತೆ, ನಮ್ಮ ಮಂಗಳೂರಲ್ಲಿ ಕೂಡ ದಸರಾ ನಡೆಯುತ್ತೆ. ಸೊ ಹಾಗೇನೆ ವಿವಿಧ ಕಡೆಗಳಲ್ಲಿ ಸಣ್ಣ ಒಂದು ಸಣ್ಣ ಮಟ್ಟದ ದಸರಾ ನಡೆಯುತ್ತೆ. ಜೊತೆಗೆ ಮಂಗಳೂರು ಇರ್ಬೋದು, ಮೈಸೂರು ಇರ್ಬೋದು, ಯಾವ ರೀತಿಯಾಗಿ ದಸರಾ ನಡೆಯುತ್ತೆ. ಜೊತೆಗೆ ಮೈಸೂರಿನಲ್ಲಿ ಆನೆಗಳ ಒಂದು ದಸರಾ ಗಜಪಡೆಯ ಏನು ಒಂದು ಏನಿದೆ ಅದೊಂದು ದೃಶ್ಯವನ್ನು ತುಂ ಕಣ್ತುಂಬಿಕೊಳ್ಳುವುದು ಅಂತ ಹೇಳಿದರೆ ಕಣ್ಣಿಗೆ ಹಬ್ಬ. ಅದು ಹೇಳೋದಕ್ಕೆ ಪದಗಳೇ ಸಾಕಾಗೋದಿಲ್ಲ, ಅಷ್ಟು ಸುಂದರವಾಗಿರುತ್ತೆ. ಅಂದರೆ ಪದ್ಯನೇ ಇರುತ್ತಲ್ಲ, ಮೈಸೂರು ದಸರಾ ಎಷ್ಟೊಂದು ಸುಂದರ ಅನ್ನುವ ಹಾಗೆ. ಅಂದರೆ ಹೇಳೋದಕ್ಕೆ ಪದಗಳೇ ಸಾಕಾಗೋದಿಲ್ಲ, ಅಷ್ಟು ಸುಂದರವಾಗಿರುವಂಥ ದಸರಾ. ಈ ಒಂದು ಈಗ ತಾಲೀಮು ನಡೆಸ ತಾಲೀಮು ಸಂದರ್ಭದಲ್ಲಿ ಅದು ತನ್ನಷ್ಟಕ್ಕೆ ತಾನೇ ಹೋಗ್ತಾ ಇವೆ ಎರಡು ಆನೆಗಳು ಕೂಡ. ಆದರೆ ನಿನ್ನೆ ಒಂದು ಆಹಾರ ಕೊಡುವಂಥ ಸಂದರ್ಭ ಏನಿತ್ತು, ಆ ಸಂದರ್ಭದಲ್ಲಿ ತಿವಿತವನ್ನು ಉಂಟು ಮಾಡಿದೆ. ಅಂದರೆ ಧನಂಜಯ ಆನೆ ಕಂಜನ ಆನೆಗೆ ತಿವಿತವನ್ನು ಉಂಟು ಮಾಡಿದೆ. ಸದ್ಯ ಅದು ಅಭಿಮನ್ಯು ನೇತೃತ್ವದಲ್ಲಿ ಈಗ ಗಜಪಡೆ ನಡಿ ಗಜಪಡೆಯ ತಾಲೀಮುಗಳು ನಡೀತಾ ಇದೆ. ಆ ಸಂದರ್ಭದಲ್ಲಿ ಕೊನೆಯದಾಗಿ ಧನಂಜಯ ಆನೆ ಹೋಗ್ತಾ ಇದ್ರೆ ಅದರ ಮುಂದುಗಡೆ ಕಂಜನ ಆನೆ ಹೋಗ್ ಹೋಗ್ತಾ ಇದೆ. ಆಗ ಏನು ಕೂಡ ಗಲಾಟೆಯನ್ನು ಮಾಡಿಲ್ಲ. ಬಹುಶಃ ಗಂಡಾನೆಗಳ ಸ್ವಭಾವ ಹಾಗೆ ಇರುತ್ತೆ ಅಂತ ಹೇಳಿ ಅವರು ಹೇಳ್ತಾ ಇರುವಂಥದ್ದು. ಅಂದರೆ ಯಾರು ಡಿ ಸಿ ಎಫ್ ಡಾಕ್ಟರ್ I B Prabhugouda ಏನಿದ್ದಾರೆ ಅವ್ರು ಹೇಳ್ತಾ ಇದ್ದಾರೆ ಗಂಡಾನೆಗಳ ಸ್ವಭಾವ ಹಾಗೇನೇ ಇರುತ್ತೆ ಅಂತೇಳಿ. ಸೊ ಹಾಗಾಗಿ ಇರ್ಬೋದು. ಯಾಕಂತ ಹೇಳಿದ್ರೆ ಈಗ ತಾಲೀಮನ್ನು ನಡೆಸ್ತಾ ಇರುವಂಥ ಸಂದರ್ಭ ಏನಿದೆ, ಆ ಸಂದರ್ಭದಲ್ಲಿ ಎರಡೂ ಆನೆಗಳು ಕೂಡ ಯಾವುದೇ ಇದನ್ನು ತೋರಿಸ್ತಾ ಇಲ್ಲ, ಆದರೆ ದ್ವೇಷ ಅನ್ನುವಂಥದ್ದಿಲ್ಲ, ಅಲ್ಲಿ ದಾಂಧಲೆಗಳನ್ನು ಎಬ್ಬಿಸ್ತಾ ಇಲ್ಲ. ಹಾಗೆ ನೋಡುವಾಗ ಡಾಕ್ಟರ್ ಪ್ರಭುಗೌಡ ಏನು ಸ್ಪಷ್ಟನೆಯನ್ನು ಕೊಟ್ಟಿದ್ದಾರೆ ಡಿ ಸಿ ಎಫ್ ಅವರು ಕೊಡುವಂತಹದ್ದು ಕಾರಣ ಸತ್ಯ ಅನಿಸುತ್ತೆ. ಯಾಕಂತ ಹೇಳಿದ್ರೆ ಇಲ್ಲೂ ಕೂಡ ದಾಂಧ ಏನು ತಾಲೀಮನ್ನು ನಡೆಸ್ ನಡೆಸ್ತಿರುವ ಸಂದರ್ಭದಲ್ಲಿ ಮದ ಏನಾದರೂ ಬಂದಿದ್ರೆ ಏನಾದರೂ ಆಗಬೇಕಿತ್ತು, ಸೊ ಆಗಲಿಲ್ಲ. ಸೊ ಹಾಗಾಗಿ ಈಗ ಹೇಳಕ್ಕೂ ಆಗಲ್ಲ ಏನಾಗುತ್ತೆ ಅಂತೇಳಿ. ಅಂದರೆ ಪ್ರಾಣಿಗಳ ಸ್ವಭಾವವನ್ನು ಯಾರು ಹೇಳೋದಕ್ಕೂ ಆಗೋದಿಲ್ಲ, ಯಾವಾಗ ಏನು ಮಾಡುತ್ತೆ ಅಂತೇಳಿ. ಹಾಗಾಗಿ ಅಲ್ಲಿ ಅರಣ್ಯ ಇಲಾಖೆ ಆ ಒಂದು ಪ್ರದೇಶದಲ್ಲಿ ತುಂಬಾ ಜಾಗೃತಿಯಿಂದ ವಹಿಸ್ತಾ ಇದೆ. ಜೊತೆಗೆ ಉಳಿದ ಆನೆಗಳಿಗೂ ಕೂಡ ಸಮಸ್ಯೆ ಆಗಬಾರ್ದು. ಜೊತೆಗೆ ನಾಳಿನ ಬರುವಂತಹ ಏನಿದೆ, ಈಗ ಮುಂದೆ ಬರುವಂತಹ ದಸರಾ ಏನಿದೆ ಅದಕ್ಕೂ ಕೂಡ ಪೂರ್ವ ಸಿದ್ಧತೆಗಳು ಆಗಬೇಕು. ಯಾಕಂತ ಹೇಳಿದರೆ ಇದೊಂದು ಭಯದ ವಾತಾವರಣ ಆಗಿದೆ ಅಲ್ಲಿ, ತುಂಬ ಮಂದಿ ಭಯ ಪಟ್ಕೊಂಡಿದ್ದಾರೆ. ಅಂದರೆ ಏನಾಗುತ್ತೋ ಏನೋ, ಅದು ಜೊತೆಗೆ ದಸರಾ ಬರ್ತಾ ಇದೆ, ಅದಕ್ಕೂ ಸಮಸ್ಯೆ ಆಗ್ಬೋದಾ ಅನ್ನುವಂಥದ್ದು ಕೂಡ ಗೊಂದಲ ಇರುತ್ತೆ. ಯಾಕಂತ ಹೇಳಿದರೆ ಅಭಿಮನ್ಯುನ ನೇತೃತ್ವದಲ್ಲಿ ಅಲ್ಲಿ ದಸರಾ ತಾಲೀಮು ನಡೀತಾ ಇರುವಂತಹ ಸಂದ ದಸರಾ ನಡೀತಾ ಇದೆ. ಈ ಸಂದರ್ಭದಲ್ಲಿ ಏನಾದರೂ ಸಮಸ್ಯೆ ಆದರೆ
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U PLUS TV. ಇದು ಹೊಸತನದ ಸಂಕಲನ.
ಬೇಡಿಕೆಗೆ ಅನುಗುಣವಾಗಿ ನೂರು ಹಾಸಿಗೆಗಳ ಜನರಲ್ ವಾರ್ಡ್, ಮೂವತ್ತೆಂಟು ಸೆಮಿ ಸ್ಪೆಷಲ್ ವಾರ್ಡ್, ನಲವತ್ತೊಂದು ಸ್ಪೆಷಲ್ ರೂಮ್ಸ್, ಎರಡು ಡಿಲಕ್ಸ್ ವಾರ್ಡ್, ಒಂಬತ್ತು ಹಾಸಿಗೆಗಳಿರುವ ಐಸಿಯು ಹಾಗೂ ಹತ್ತು ಡೇ ಕೇರ್ ಬೆಡ್ಗಳು ಲಭ್ಯವಿದೆ. ವೈಯಕ್ತಿಕ ಅನುಭೂತಿ ಶುಶ್ರೂಷೆ ಮತ್ತು ಕಡಿಮೆ ಅಡ್ಡ ಸೋಂಕಿನೊಂದಿಗೆ ಸುಸಜ್ಜಿತ ಕೇಂದ್ರ ಶ್ರೀ ಧರ್ಮಸ್ಥಳ ಮಂಜುನಾಥೇಶ್ವರ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ, ಉಜಿರೆ. ಸಂಪರ್ಕಿಸಿ zero eight two five six two nine five six double one ಅಥವಾ zero eight two five six two nine five six one six ಅಥವಾ double seven six zero three nine seven eight seven eight.